ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನೋಡಿ, ಇದು ಬಯಲು ಪ್ರವಾಸದ ಮಕ್ಕ ಬಲ್ಪ ಒಂದು ಬೊಬ್ಬೆ ಹಾಕೊಂಡು ಅವರೊಂದು ಮೋರಲ್ಲಿ ಒಂದು ಖುಷಿ ನೋಡಿ. ಅವು ಬಂದು ಅವರ ಸ್ವಾಗತ ಮಾಡಿದ್ದೆ ಹೆಂಗೆ ಹೇಳಿ ಅಂದ್ರೆ ನೋಡಿ ಅಪ್ಪನ ಪಾಂಗದ. ಹೋಗಿ ಫಸ್ಟಿಗೆ ನಾವು ಬಾಯಾರಿಕೆ ಕುಡಿಯುವ, ನಂತರ ಬಂದವರಿಗೆ ಬಾಯಾರಿಕೆ ಕೊಟ್ಟು ಮತ್ತೆ ಶುರು ಮಾಡುವಲ್ಲ, ಆಯ್ತಾ? ಬನ್ನಿ, ನಮಸ್ತೆ. ಬನ್ನಿ ಹಂಗಾರೆ. ನೋಡಿ, ಓಡಿ ಹಾಯಲ್ಲೇ ಯಾರು ಬೀಳಬಾರ್ದು, ಬಿದ್ದರೆ ತೊಂದರೆ ಇಲ್ಲ, ಕೂಗಬಾರ್ದು, ಆಯ್ತಾ? ಹಾ, ನಾನೇ ಕೊಡ್ಬೇಕಷ್ಟೇ, ಕೊಡ್ತಾರೆ ಯಾರು?
ಬೇಕಾದ್ರೆ ಕೊಡ್ತೆ ಅದು.
ಹಾ, ಬಾ, ನೀ ಕೊಡು ಬಾ.
ಹಾ, ಅದು ಗ್ಲಾಸ್ ತಕೊಂಡು ಬರ್ತೇವೆ.
ಹಾ, ಎರಡು, ಮತ್ತೆ ಮೂರು, ಮತ್ತೆ ಹಾ, ಮತ್ತೆ
ಬನ್ನಿ ಬನ್ನಿ.
ಸಾನುಕಜಿಯಾಗಿ ಬಂದಿದ್ದಾಳೆ.
ಹಾ, ನನ್ನದೇ ಗ್ಲಾಸ್ ಕೊಡ್ಬೇಕಾಯ್ತಾ? ಮತ್ತೆ ಮತ್ತೆ ವಾಪಸ್ ಊಟ ಕೊಟ್ಟು ಬಿಡು.
ಹಾ, ಬನ್ನಿ ಬನ್ನಿ.
ಅದಕ್ಕೆ ಬೇಕಾಗಿ ನೀವು ಕೊಂಡೋಗ್ತೀನಿ ಅಂತಲ್ಲ.
ಎರಡು ಲೈನ್ ಮಾಡಿ.
ಅದೆಲ್ಲ ಒಬ್ಬರೇ ತಂದದ್ದು.
ಅಲ್ಲಲ್ಲ, ಅದು ಸರಿ, ಒಂದು ನಾಲ್ಕೈದು ಗ್ಲಾಸ್ ಬೇಕಷ್ಟೇ.
ಹಿಂಗೆ ಎರಡು ಲೈನ್, ಹಿಂಗ್ ಒಬ್ರು ಹಾಗೆ ಒಬ್ರು ಹಿಂಗೆ ಬಂದ್ರೆ ಆಯ್ತು.
ಹಾ, ವಾಪಸ್ ಬೇಕಾದ್ರೆ ಕೇಳಿ ಕೊಡ್ತಾರೆ. ನಾನು ಒಂದೊಂದು ಗ್ಲಾಸ್ ಅಂತ ಹೇಳಿದ್ದು, ನಿಮ್ಮ ಹೊಟ್ಟೆಯಲ್ಲಿ ಎಷ್ಟು ಜಾಗ ಉಂಟು ಅಂತ ಬೇಕಲ್ಲ.
ಸಾನುಕಜಿಯಲ್ಲ, ಸಾನುಕಜಿಯಲ್ಲ. ಎಂತ
ಬೇಕು ಅಂತ ವಾಪಸ್ ಕುಡಿ, ಚಪಾತಿ
ನಿನ್ನ ತಮ್ಮನ ಅವನು.
ಇದೆಂತ ಚಂದ ಉಂಟಲ್ಲ.
ತಿನ್ಬೇಕು. ಹೇಗೆ?
ಎಷ್ಟು ಖರ್ಚಾಗಿರ್ಬೋದಾ?
ಮತ್ತೆ ಮಜ್ಜಿಗೆ ನೀರುಂಟು, ಜ್ಯೂಸ್ ಉಂಟು.
ಎಷ್ಟು ಮನೆ ಇದ್ರೆ ಜ್ಯೂಸ್ ಉಂಟಂತೆ.
ಬನ್ನಿ ಬನ್ನಿ.
ಬಾ.
ಬಜ್ಜಿ ಮಜ್ಜಿಗೆ ನೀರು.
ಫುಲ್ಲು ಮಾಡ್ಬೇಕಾ ಅಲ್ಲ ಕುಡ್ದಾಗ್ಲಿಯಾ?
ಇಬ್ಬರದ್ದು ಸೇಮ್, ನಿನ್ನದು ಸೇಮ್ ಇಲ್ಲ. ಇದು ಗ್ಲಾಸ್ ತರ. ತೋಟ ವೃಕ್ಷ ನಂತರ ವಿವಿಧ.
ಮೇಲಿನ ಜಗಲಿಯಲ್ಲಿ ಕೆಳಗಿನ ಜಗಲಿಯಲ್ಲಾಗಿ ಕೂತ್ಕೊಳ್ಳಿ ಸಾಲಾಗಿ.
ಹಾಕಿ ಹಾಕಿ ಮಾತ್ರ ಉಂಟು ನೋಡಿ.
ಕಸ ಬೀಳ್ಬಾರ್ದಲ್ಲ.
ಹ್ಮ್
ಇವಾಗ ಒಂದರ ಕ್ಲಾಸಿಗೆ ಬಂದಿದ್ದೇನೆ ಕಸ ಬೀಳ್ಬಾರ್ದು.
ಕೂತ್ಕೊಳ್ಳಿ ಅಲ್ಲಿ, ಕೂತ್ಕೊಳ್ಳಿ, ಪೆಟ್ಟು ಕೊಡ್ಬಾರ್ದು, ಕೂತ್ಕೊಳ್ಳಿ
ನೀವು ಮಾತ್ರ ಉಂಟು.
ಸೈಕಲ್ ಉಂಟಾ?
ಅಲ್ಲಿ.
ಹ್ಮ್ ಮತ್ತೆ ಮೆಟ್ಲಿಗೆ ಉಂಟು.
ಆದ್ರೆ ನಂಗೆ ಇಷ್ಟ ಸೈಕಲ್.
ಈಗ ಹದಿಮೂರು ಸೈಕಲ್ ಬರ್ತದೆ ಎಲ್ರಿಗೂ ಮೆಟ್ಲಿಗೆ. ಸ್ವಲ್ಪ ಹೊತ್ತು ಕಳೀಲಿ, ತಿಂಡಿ ಎಲ್ಲ ಆದ ನಂತರ ಸೈಕಲ್.
ಖರ್ಚು ಎಷ್ಟಾಗಿರೋದು?
ಆ ಖರ್ಚು ಒಂದೊಂದು ಸೈಕಲ್ಗೆ ಎಂಟು ಸಾವಿರ ರೂಪಾಯಿ ಉಂಟು, ಮತ್ತೆ ಮೂರು ಸಾವಿರಕ್ಕೆ ಉಂಟು.
ಖರ್ಚು ಅಷ್ಟೊಂದು ಪೈಸೆ ಉಂಟಾ?
ಹಾ, ಗೊತ್ತೇ ಇಲ್ವಾ ನಿಮಗೆ?
ಅದರ ಎಂತ ಇದು ಕೆಲಸ ಮಾಡಿ
ಅದೀಗ ಸೈಕಲ್ ಮೆಟ್ಲಿಗೆಲ್ಲ ಹೊರಗಿಡ್ಲಿಕ್ಕೆ ಉಂಟಾಗ ಅಂಗಳದಲ್ಲಿ.
ಹಾಗಾದ್ರೆ ನಂಗೆ
ನಿಮ್ಮ ಹತ್ರ ಮಾತಾಡಿಕೊಂಡು ನಾನು ಮಾಡಿದಲ್ಲಿ ಇಲ್ಲೆಲ್ಲ ಸಿಕ್ಕಿ ಹಾಕಿಕೊಂಡದ್ದು ನೋಡಿ. ಈಗ ಹಾಗೆ ಡ್ರೈವಿಂಗ್ ಮಾಡುವಾಗ ಮತ್ತೆ ಈಗೆಲ್ಲ ಕೆಲಸ ಮಾಡುವಾಗ ಮಾತಾಡಿಸಬಾರ್ದು.
ಇವಳು ಗೊತ್ತುಂಟಲ್ಲ ಅಷ್ಟಮ ಕ್ಲಾಸ್.
ಈಗ ನನ್ನ ಹತ್ರ ಮಾತಾಡಿದ್ರೆ ತೊಂದರೆ ಇಲ್ಲ. ಇದೀಗ ಕಾರ್ ಬಿಡುವ ಡ್ರೈವರ್ ಹತ್ರ ಮಾತಾಡಿದ್ರೆ ಎಂತ ಆಗ್ತಿತ್ತು? ನಮ್ಮ ಶಾಲೆ ಬಸ್ಸು ಬಿಡುವ ಚಾಲಕರ ಹತ್ರ ಮಾತಾಡಿ ಎಂತ ಆಯಿತು?
ಮತ್ತು ಕೆಳಗೆ ತೋಟದ
ಹಾ, ಹಾಗೆ ಏನಾದ್ರೂ ಕೆಲಸ ಮಾಡ್ತಾ ಇರುವಾಗ ನೀವು ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಕೆಲಸ ಮಾಡ್ತಾರಲ್ಲ, ರಸ್ತೆಯಲ್ಲೆಲ್ಲ ಕೆಲಸ ಮಾಡುವಾಗ ಅಪ್ಪ ಅಪ್ಪ ಹಿಂದೆ ಆಯ್ತಾ ಅಂತ ಎಡೆಯಲ್ಲಿ ಕೇಳಬಾರ್ದು, ನೀವು ನೋಡಿಕೊಂಡಿರ್ಬೇಕು. ಹೇಗೆ ಇಲ್ಲ ಅಂತ ಆದ್ರೆ ಈಗ ಇಲ್ಲಿ ಅಂಕಲಿ ಅಂತ ಆಯ್ತು, ಹಾಗಾಗಿತ್ತಕ್ಕ.
ಅಪ್ಪ ನೋಡುದಿಲ್ಲ. ಆದ್ರೆ ಉಂಟಲ್ಲ, ಅಪ್ಪ ನನ್ನ ನೋಡುದಿಲ್ಲ, ಅವರ ಕೆಲಸದಲ್ಲಿ ಇರುದು.
ಹೌದಾ?
ಮತ್ತೆ ನಾವು ಅಲ್ಲೇ ಕೂತು ಮಾತಾಡ್ಕೊಂಡು ಇರುದು ಅದನ್ನು ನೋಡುವಾಗ.
ಹೌದಲ್ಲ? ಅಮ್ಮ ಹೇಗೆ ಮಾಡ್ತಾರೆ?
ಅಮ್ಮವ
ಅಮ್ಮ ಕರೆದ ಕೂಡಲೇ ಓನ್ ಕಳ್ತಾರ? ಅಮ್ಮ ನೀವು ಕೆಲಸ, ಅಮ್ಮ ಕೆಲಸ ಮಾಡ್ತಿರುವಾಗ ನೀವು ಕರೆದ ಓನ್ ಕಳ್ತಾರ? ಆಗ ಒಗ್ಗರಣೆ ಅಂತ ಹೊತ್ತದ ನಮ್ಮನ್ನೇ ನಿಮ್ಮ ಹತ್ರ ಮಾತಾಡಿ.
ಅಲ್ಲಿ ಪದಾರ್ಥ ಮಾಡ್ತಿದ್ದಾಳೆ ಇಲ್ಲಿ.
ಹಾ ಹಾ ಹಾ
ಅಮ್ಮ ನನ್ನ ಕದ್ದೆ, ಅಮ್ಮ ಅಲ್ಲಿಂದ ಅಲ್ಲಿಂದ ಪದಾರ್ಥ ಮಾಡುವಾಗಲೇ
ಮಾತಾಡ್ತಾರೆ.
ಎಷ್ಟು ದೊಡ್ಡ
ಕಬ್ಬಿನಾಳ ಕಬ್ಬನ್ನು ಈಗ ಹೊಡಿ ಮಾಡುವಾಗ ಬರುದು. ಈಗ ಇದು ಕಬ್ಬಿನಾಳಿಕ.
ಹಾಗಾದ್ರೆ ಒಳಗೆ ಹೇಗೆ ಉರಿಯಾಗುದು? ನಿನ್ನೆ ಪ್ರಶ್ನೆ ಕೇಳಿಕೆ ಪ್ರಶ್ನೆ ಕೇಳಿ ಹೇಗೆ ಆಗುದು ಅಂತ.
ಹಾ, ಹುಡಿಯಾಗುದು ಈಗ ನೋಡಿಬೇಕಾ? ಹಾ, ಯಾರು ಹೇಳಿದ್ ನಿಮ್ಗೆ ಪ್ರಶ್ನೆ ಕೇಳಬೇಕಂತ?
ಅದು ನಿನ್ನೆ ಹಾಗೆ, ನಿನ್ನೆ ನಾವು ಎಲ್ಲಿಗೆ ಹೋಗಿದ್ದದು?
ಅಲ್ಲಿಂದಲೇ ನೋಡಿ ಆಯ್ತಾ, ಸ್ವಲ್ಪ ದೂರ ದೂರ ಬಿಡಿ ನೋಡಿ.
ಕಬ್ಬಿನಿಂದ ಅಲ್ವಾ?
ಈಗ ಇದಿದರ ಮುಚ್ಚಳ ಆಯ್ತಾ, ಇದೆಲ್ಲ ಕಬ್ಬಿನ ಹೊರಗೆ ನಟ್ಟಬಾರ್ದು ಅಂತ ಹೀಗೆ ಮಾಡಿದ್ದು. ಇದರಲ್ಲಿ ಮೂರು ಚಕ್ರ ಉಂಟಲ್ಲ, ಇದು ಒಂದು ಒಳ್ಳೆ ಕತ್ತಿ ಬಾಯಿಗೆ ಶಾರ್ಪ್ ಇದ್ದದ್ದು. ಇದು ಮತ್ತೆರಡು ಸಣ್ಣ ಚಿಕ್ಕ ಚಿಕ್ಕ ಉಂಟು. ಯಾಕೆ ಕಬ್ಬನಿಗೆ ಕಚ್ಚಿ ಎಳಿಲಿಕ್ಕೆ ಒಳಗೆ ಇಲ್ಲಿಂದ ಕೊಟ್ಟ ಕೂಡಲೇ ಕಬ್ಬನ್ನು ಕಚ್ಚಿ ಎಳಿಲಿಕ್ಕೆ ಬೇಕು. ಎರಡು ಚಿಕ್ಕ
ಇದು ಇದು ನೋಡಿ ಕತ್ತಿ ಬಾಯಾಗ ಉಂಟು. ಇದೀಗ ಕಬ್ಬು ಕೊಟ್ಟ ಕೂಡಲೇ, ಹಾ ಹೇಳುದು ಕೇಳು, ಹೀಗೆ ಕಬ್ಬು ಕೊಟ್ಟ ಕೂಡಲೇ ಇಲ್ಲುಂಟಲ್ಲ, ಈಗ ಎಸ್ಸಿನಾಗ ಹೋಗ್ತದೆ.
ಆಚೆ ಅದು ಆಚೆ ಅದು. ಸಿದ್ದೇಶ್ ಸಿದ್ದೇಶ
ಎಲ್ಲ ಮಿಷನಲ್ಲಿ ನಾಲ್ಕು ಚಕ್ರ ಇರ್ತದೆ, ಇಲ್ಲಾಂದ್ರೆ ಎರಡು ಚಕ್ರ ಇರ್ತದೆ. ಒಮ್ಮೆ ಎರಡು ಸಲ ಕೊಡ್ಬೇಕಾದ್ರೆ ಇದರಲ್ಲಿ ಒಂದೇ ಸಲ ಕೊಟ್ಟರೆ ಸಾಕು. ಇದು ಹೀಗೆ ಬಂದು ಹೀಗೆ ಆಗಿ ಹೋಗುದು, ಹೇಗೆ ಹೀಗೆ ಹೋಗ್ತದೆ. ಆಗ ಇಲ್ಲಿ ಇದನ್ನು ಹುಡಿ ಮಾಡಿ ಕೊಟ್ಟದನ್ನು ಈ ಎರಡು ಚಕ್ರಗಳು ಸರಿ ಅಮರ್ಸಿ ಹೀಗೆ ಹಿಂಡಿದಾಗ ಮಾಡ್ತದೆ.
ಅದ್ರಲ್ಲಿಂದ
ಕೆಲವು ಸಲ ನೀವು ತಪ್ಪೇಳುವಾಗ ಮಾಸ್ಟರ್ಗಳು ಕಿವಿಡ್ದು ಒಮ್ಮೆ ಹಿಂಡುವುದಿಲ್ಲ, ಈಗ ಹಾಗೆ ಹೀಗೆ ಟ್ವಿಸ್ಟ್ ಮಾಡಿದಾಗ ಮಾಡುವಾಗ ಹಾಲು ಹಿಂಡುವುದು. ಈಗ ಸ್ವಲ್ಪ ಹಾಲು ರಟ್ಟಬಹುದು, ನಾನು ಒಮ್ಮೆ ತೋರಿಸ್ತೇನೆ ನಿನಗೆ ಹೇಗೆ ಹೋಗ್ತದೆ ಅಂತ ನೋಡಿ. ಹಾಲು ಇಲ್ಲೆಲ್ಲ ಬಿದ್ದು ಚೆಲ್ತದೆ ಈಗ ನೋಡಿಕೊಳ್ಳಿ.
ಆ ಧೂಳು
ಹಾ, ದೂರ ಅಷ್ಟು ಅಷ್ಟು ಸಾಕು ನೋಡಿ ಹೇಗೆ ಹೋಗ್ತದೆ ನೋಡಿ. ಈಗ ನೋಡು, ಆಗ ಬೀಳುವುದು ಖಂಡಿತ ಹೇಗೆ ಅಂತ. ಹಾಗೆ
ಅರ್ಧದಿಂದ ಬೀಳ್ತದೆ.
ಅದರಿಂದ ಬೀಳುದಿದ್ರೆ ಮುಚ್ಚಳ ಹಾಕಿದ್ರೆ ಬೀಳುವುದಿಲ್ಲ,
ಆ ಮುಚ್ಚಳ ಹಾಕಿದ್ರೆ ಬೀಳುದಿಲ್ಲ, ಈ ಓಪನ್ ಇದ್ರೆ ಬೀಳ್ತದೆ.
ಹಾ ಬೀಳ್ತದೆ. ಮತ್ತೆ ಇದರ ಕೈ ಸಿಕ್ಕಿದೆ ಅಂತ ಆದೀತು, ಕೈ ಇಡೀ ಬಂದಿತಾ, ಹುಡಿ ಹುಡಿ ಆದೀತು, ಹೀಗೆ ಆದೀತು. ಈಗ ಅದಕ್ಕೆ ಈ ಕವರ್ ಹಾಕಿ,
ಚಟ್ನಿ ಹಾಕಿ ತೆಗೆಯೋದು ಅದನ್ನು.
ಇಷ್ಟೇ ನಾವು ಅಲ್ಲಿದ್ದಾರೆ ಬೇರೆ.
ಹಾ ಈಗ ಕವರ್ ಹಾಕಿ ಹಾಲು ತೆಗಿಬೇಕು. ಈಗ ಬಿದ್ದ ಹಾಲೆಲ್ಲ ಹೊರಗೆ ರಟ್ಟದೆ ಇಲ್ಲಿಗೆ ಬರ್ತದೆ ನೋಡಿ. ಈಗ ತೋರಿಸ್ತೇನೆ
ಅದು ಹೇಗೆ ಅಲ್ಲಿಂದ ಸೀದಾ ಈಚೆಗೆ ಬರೋದು?
ನೋಡು, ಹೇಳ್ತೇನೆ ಈಗ ನೋಡಿ. ಈಗ ಹಾಲು ಇಲ್ಲಿಗೆ ಬರ್ತದೆ ನೋಡಿ. ಇದು ಆಗ ಹುಡಿಯಾದ ಕಬ್ಬು, ಈಗ ಒಂದು ಸಪೂರ ಕಬ್ಬು ಕೊಡ್ತೇನೆ. ಇದರಲ್ಲಿ ಎಷ್ಟು ಹಾಲು ಇರ್ತದೆ ಅಷ್ಟು ಹಾಲು ಬರ್ತದೆ ಈಗ ನೋಡು. ಇದನ್ನ ಹಸುಗಳಿಗೆ ಹಾಕ್ಬೋದು, ಅದು ತಿಂತದೆ. ಹೇಗುಂಟು ಇಂಥದ್ದೊಂದು ಮಿಷನ್ ತೆಗೆಯುವುದಲ್ಲ ನೀವು ದೊಡ್ಡಾಗುವಾಗ. ಮನೆಯಲ್ಲಿ ಕಬ್ಬಿನ ಹಾಲು ಕುಡಿಬೇಕು, ಕಬ್ಬು ಬೆಳಿಬೇಕು.
ಮನೆಗೆ ಬೇಡ, ನಾವು ಒಂದು ಶಾಲೆಗೆ ತೆಗೆಯುವ.
ಈಗ ನೋಡಿ, ಒಂದು ಕಳೆದ ವರ್ಷ ಆಚೆ ವರ್ಷ ಯಾರು ಬಂದಿದ್ದಾರೆ ಕಬ್ಬಿನ ಸಸಿ ತುಂಬಾ ಜನ ಕೊಂಡೋಗಿದ್ದೀರಲ್ಲ, ಎಷ್ಟು ಜನರ ಮನೆಯಲ್ಲಿ ಕಬ್ಬಿನ ಸಸಿ ಆಗಿದೆ ಈಗ? ನೀವೀಗ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮಕ್ಕಳು ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ಮಕ್ಕಳು ತುಂಬಾ ಕಬ್ಬಿನ ಸಸಿ, ಪೈನಾಪಲ್, ಮುಂಡೆ ಚಕ್ಕೆ, ಪರಂಗಿ ಚಕ್ಕೆ, ಮುಂಡಳಕ್ಕಾಯಿ ಅದರ ಸಸಿ ತುಂಬಾ ಜನ ಕೊಂಡೋಗಿದ್ದಾರೆ. ಎಷ್ಟು ಜನರ ಮನೆಯಲ್ಲಿ ಆಗಿದೆ ಅಂತ ಹೇಳ್ಬೇಕು ಇವತ್ತು. ಈಗ ಇದು ಕಬ್ಬಿನ ಹಾಲು,
ನನ್ನ ಮನೆಯಲ್ಲಿ ತುಂಬಾ ಇದೆ ಅಂತ.
ಇದು ಕಬ್ಬಿನ ಹಾಲು ಗೊತ್ತಾಯ್ತಾ? ಸಾಕಲ್ಲ ಈಗ
ಒಂದು
ನೋಡಿ. ಸಿದ್ದೇಶ ಅಲ್ಲಿ ಕರ್ಕೊಂಡು ಹೋಗ್ಬೇಡ ಈಗ.
ಇನ್ನಿದ್ದಾರೆ ಹೊರಗೆ ಯಾರಾದ್ರೂ?
ಎಲ್ಲಿ ಯಾರು ಯಾರು ಬಂದಿದ್ದು ನೋಡ ನೋಡ, ಗಣಪತಿ ದೇವರ ಪದ್ಯ ಯಾರಿಗೆ ಬರ್ತದೆ ನೋಡ.
ಹನುಮಂತ ಗೀತ ಹಾಕಿಲ್ಲ. ಅಶ್ವಿನ್.
ಇದರಲ್ಲಿ ನಾನು ಶುರು ಮಾಡ್ತೇನೆ ಈಗ, ನನಗೆ ಬರ್ತೇನೆ, ನಿಮಗೆ ಚಾನ್ಸ್ ಕೊಟ್ಟದ್ದು. ನಾನು ಶುರು ಮಾಡಿದ್ರೆ ನಿಲ್ಸಿಗಿಲ್ಲ ಮತ್ತೆ. ಹಾ, ಇಲ್ಲದ್ರೆ ನಾವು ಬಿಡೋಣ, ಪೇರೆಂಟ್ ಇಂದ ಶುರು ಮಾಡ್ತೇವೆ. ಇಲ್ಲದ್ರೆ ಚಾನ್ಸ್ ಹೋಗಿಲ್ಲ ನನಗೆ. ಶ್ರೀಗಣದ
ಒಂದ್ಸತಿ ಆ ಸ್ಟವ್ ಒಂದರೆ ಆನ್ ಮಾಡಿ, ಅದು ರಜೆ ಮಾಡುದು.
ಹಾ ಇಲ್ಲಿ ಬಾ. ಅದೇ ಇದು ನಿಂತರೆ ಕುಕ್ಲೆಲ್ಲ ಆಗ್ತದೆ, ಹಿಂದೆ ಹಿಂದೆ.
ವರ್ಣ ಕರೋಣ ಸಾಗರ ಕರಿವದನ ಲಂಬೋ ದರಲಕು ಮೀಕರ ಅಂಬಾಸೂತ ಲಕುಮಿ. ನನ್ನ ಹೆಸರು ವಿನ್ಸಿಯಾ. ನಾನೊಂದು ಕತೆ ಹೇಳುತ್ತೇನೆ. ಒಂದು ಕಾಡಲ್ಲಿ ಸಿಂಹ ಮತ್ತು ಮೊಳ ಇತ್ತು. ಆ ಮೊಳ ಸಿಂಹನತ್ರ ತಿಂಡಿ ಕೇಳಿತು. ಆಗ ಆಗ ಮೊಳ ಸಿಂಹನಿಗೆ ತಿಂಡಿ ತಂದಿತು. ಆಗ ಆನೆ ಒಳ್ಳೆ ತಿಂಡಿ ತಂದಿತ್ತು. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯ.
ಬೀಳ್ಬಾರ್ದು, ಬಿದ್ದರೆ ಕೂಗಬಾರ್ದು ಆಯ್ತಾ? ನೀವು ಈ ಸೈಡಲ್ಲಿ ನಿಲ್ಬೇಕು ಅವರಿಗೆ ಇದರಲ್ಲಿ. ಅಲ್ಲ ಅಲ್ಲ ಬಂದಾಗ ಕೊಡ್ಬೇಕು. ದೊಡ್ಡ ಕಬ್ಬಿನ ಹಾಲು ಕುಡಿದು ಆದ ನಂತರ ನಿಮ್ಮ ತಟ್ಟೆ ಮತ್ತು ಗ್ಲಾಸ್ ಕೈಯಲ್ಲಿ ಇಲ್ಲಿ ಒಂದು ಕಡೆಗೆ ಚಪಾತಿಗೆ ಹಸಿ ಕೊಡ್ತಾನೆ, ಕುಡಿಲಿಕ್ಕೆ ಬಿಸಿ ನೀರು. ನಂತರ ನೀವು ಎಲ್ಲಿ ಬೇಕು ಅಲ್ಲಿ ಕೂತು ತಿನ್ಬೋದು. ಚಪಾತಿ ಬೇಕಾಷ್ಟು ಉಂಟು, ಒಂದೊಂದು ಹಾಕಿಕೊಳ್ಳಿ, ಮತ್ತೆ ಬೇಕಾದ್ರೆ ಪುನಃ ಒಂದೊಂದು ಹಾಕಿಕೊಳ್ಳಿ, ಮತ್ತೆ ಬೇಕಾದ್ರೆ ಬಿಸಾಕೊಳ್ಳಿ. ತಿನ್ಲಿಕ್ಕೆ ದೇವರು ಎಷ್ಟು ಬೇಕಾದ್ರೂ ಕೊಟ್ಟಿದ್ದಾರೆ, ಬಿಸಾಕ್ಲಿಕ್ಕೆ ಕೊಡ್ಲಿಲ್ಲ. ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಕೂಡ ಊಟದ ತಟ್ಟೆಯಲ್ಲಿ ನೀವು ಬಾಕಿ ಮಾಡಿ ಹೇಳುವಾಗಿಲ್ಲ. ಬಯಲು ಪ್ರವಾಸಕ್ಕೆ ಬಂದ್ರೆ ತುಂಬಾ ಕಲೀಲಿಕ್ಕೆ ಉಂಟು. ಅನ್ನ ಮತ್ತೆ ಗೋಧಿ ಎಲ್ಲ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಉಂಟಲ್ವ? ನೀವು ಟಿವಿಯೆಲ್ಲ ನೋಡ್ಲಿಲ್ಲ, ಪಾಠದಲ್ಲಿ ಬಂದಿಲ್ಲ. ಭತ್ತ ಮಾಡ್ಬೇಕಾದ್ರೆ ಅನ್ನ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಉಂಟು ಗೊತ್ತುಂಟಾ? ಕಬ್ಬಿನ ಉಂಟು, ಪಾತ್ರೆ ತೊಳಿಲಿಕ್ಕೆ ಬಕೆಟ್ ಅಲ್ಲಿ ನೀರುಂಟು.
ತೊಳ್ಕೊಂಡಿಲ್ಲಿ ಬಾ ಆಯ್ತಾ?
ಮೆಣಸೆಲ್ಲ ಇದ್ರೆ ಎಕ್ಕ ಹಾಕಿ ಆಯ್ತಾ?
ಬಲೆ ನಂಗ
ಹೋಗು ಒಳಗೆ ಹೋಗು.
ಫೈಜ್ ಆಡನ್ನೆ ಪೋ, ಆಡ ಪ್ಲೇಸ್ ಉಂಟು ಉಳ್ಳಿಲಿ ಯಾವ ನೀ ಬ್ಯಾಗ್ ಎಲ್ಲ ಬೆಚ್ಚಿ ನೀನು ಹೋಗು.
ಇಲ್ಲಿ ಇಲ್ಲಿ ಇಳಿ ಯಾರುದೆ ಎಲ್ಲ ಆಚೆಡೆಲ್ಲ
ಅಲ್ಲಿ
ಬಾ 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 ಈಚೆ ಬಾ ದಿಶಾಂತ್, ತೊಂದ್ರೆ ಇಲ್ಲ ಬಾ,
ಇಲ್ಲಿ ಇಲ್ಲದ್ರೆ ಮತ್ತೆ ತೋಟಕ್ಕೆ ಹೋಗಿ ಸ್ನಾನ ಮಾಡುದು, ನೀರಲ್ಲಿ ಆಟ ಮಾಡುದೆಲ್ಲ ಇಲ್ಲದೆ ಆಗ್ತದೆ. ಮತ್ತೆ ಊಟದ ಹೊತ್ತಾದ್ರೆ ಊಟ ಮಾಡುದಲ್ವಾ, ತೋಟಕ್ಕೆ ಹೋಗ್ಲಿಕ್ಕೆ ಸಮಯ ಸಿಕ್ಕುದಿಲ್ಲ.
ಬೇಗ ಬಾರ ಬೇಗ ಬಾರ, ಬೇಗ ಬನ್ನಿ ಬೇಗ ಬನ್ನಿ, ಇಲ್ಲಿ ಬರ್ಬೋದು ದಿಗಂತ್, ಇಲ್ಲಿಗೆ ಬಾ. ಎಸ್, ಇವತ್ತು ನಾವೀಗ ಎಲ್ಲಿದ್ದೇವೆ? ಎಸ್, ಗಟ್ಟಿ ನನಗೆ ಕೇಳುದಿಲ್ಲ. ಎಸ್, ಇಲ್ಲಿ ನಾವೀಗ ಚಪಾತಿ ಎಲ್ಲ ತಿಂದಾಯ್ತು ಹೌದಲ್ಲ? ಹೇಗಿತ್ತು ಚಪಾತಿ? ಕಬ್ಬಿನ ಹಾಲು ಕುಡ್ದದ್ದು ಹೇಗಿತ್ತು? ಸೂಪರ್. ಸೊ ಇಲ್ಲಿ ಕೇಳ್ಬೇಕು ಇನ್ನು ಎಂತ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾವೀಗ ನಮ್ಮ
ಹಾ, ಇದು ಗೋಮಾತೆ ಎಲ್ಲ ಹೇಳ್ತಾರೆ.
ಗೋಮಾತೆ, ಸೊ ಅದರ ಎದುರಿದ್ದೇವೆ. ಸೊ ಅದರ ಹೆಚ್ಚಿನ ವಿಷಯವನ್ನು ನಮ್ಮ ಇಲ್ಲಿಯವರೇ ಆದ ಇವರ ಪರಿಚಯ ಉಂಟಾ ನಿಮಗೆ? ಸಿದ್ದೇಶನಪ್ಪ ಹೌದಲ್ಲ? ಆ ನಮ್ಮ ಸಿದ್ದೇಶ ಎಲ್ಲಿದ್ದಾನೆ ಈಗ?
ಅಲ್ಲಿ
ಹಾ, ಸಿದ್ದೇಶ ಕೂಡ ಅಲ್ಲಿದ್ದಾನೆ. ಸಿದ್ದೇಶ ಅಲ್ಲೇ ಇರ್ತಾನೆ, ಆಯ್ತು, ನಿಮ್ಮೊಟ್ಟಿಗೆ ಇರ್ತಾನೆ. ಸೊ ಹೆಚ್ಚಿನ ವಿಷಯವನ್ನು ಅವರೇ ಹೇಳಲಿಕ್ಕಿದ್ದಾರೆ. ಸೊ ಅವರಿಗೆ ಮತ್ತೆ ಅದೇ ರೀತಿ ಇವತ್ತಿನ ವ್ಯವಸ್ಥೆಯನ್ನು ಮಾಡಿಕೊಡುವ ಅವರೆಲ್ಲ ಫ್ಯಾಮಿಲಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಆಯ್ತಾ? ಇನ್ನು ಹೆಚ್ಚಿನ ವಿಷಯವನ್ನು ನಮ್ಮ ಸಿದ್ದೇಶನ ಅಪ್ಪ ಹೇಳಲಿಕ್ಕಿದ್ದಾರೆ. ಆಯ್ತಾ?
ಎಲ್ರಿಗೂ ನಮಸ್ಕಾರ.
ಹೇಳಿ ಗಟ್ಟಿ ಹೇಳುದಿಲ್ಲ ನೀವು, ನಮಸ್ಕಾರ ಹೇಳುವಾಗ ಎಂತ ಹೇಳ್ಬೇಕು?
ಇಲ್ಲಾಂದ್ರೆ ಗುಡ್ ಮಾರ್ನಿಂಗ್ ಅಂತ ಹೇಳಿ ತೊಂದರೆ ಇಲ್ಲ, ಗುಡ್ ಮಾರ್ನಿಂಗ್. ಹಾ, ಈಗ ನೋಡಿ, ಇಷ್ಟೊಳಗೆ ಇವೆಲ್ಲ ಟೀಚರ್ ಆಗಿರೋ ಈಗ ಶಾಲೆಗೆ ನಿಲ್ತಾರೆ. ಇನ್ನು ನಾನು ಹೇಳಿದಾಗೆ ಕೇಳಬೇಕು ನೀವು. ಇಲ್ಲಿ ಎಂತೆಲ್ಲ ಕಾರ್ಯಕ್ರಮ ಉಂಟು ಹೇಗೆಲ್ಲ ಅಂತಲ್ಲಿ ನಾನು ಹೇಳುದು ಆಗದ. ನಿಮಗೀಗ ಕಬ್ಬಿನ ಹಾಲು ಕುಡಿದು ಚಪಾತಿ ತಿಂಡಿ ಎಲ್ಲ ಆಯ್ತಲ್ಲ ಎಲ್ರಿಗೂ, ಹೊಟ್ಟೆ ತುಂಬಿದಲ್ಲ, ಒಳ್ಳೆ ಶಕ್ತಿ ಉಂಟಾ? ಅದನ್ನ ನೀವು ಈಗ ಟೆಸ್ಟ್ ಮಾಡ್ಬೇಕೀಗ. ನನಗೆ ನನಗೆ ಗೊತ್ತಾಗಬೇಕು. ನೋಡಿ, ನನ್ನ ಕೈಯನ್ನೇ ನೋಡ್ಬೇಕು, ಆಚೆ ಈಚೆ ಕಡೆ ಯಾರು ನೋಡುವಾಗಿಲ್ಲ. ನಾನು ಹೀಗೆ ತೋರಿಸಿದ್ರೆ ಒಂದು ಕ್ಲಾಪ್ ಹಾಕ್ಬೇಕು, ಮತ್ತೊಮ್ಮೆ ಹೀಗೆ ಹೀಗೆ ಮಡಿಸಿ ವಾಪಸ್ ಮಾಡಿದ್ರೆ ಮತ್ತೊಂದು ಕ್ಲಾಪ್ ಆಗಬೇಕು, ಮತ್ತೆ ಮೂರು ಬೆರಳು ಹೀಗೆ ತೋರಿಸಿದ್ರೆ ಆ ನೋಡ,
ಮೂರು ಕ್ಲಾಪ್ ಹೊಡಿಬೇಕು.
ಒಟ್ಟಿಗೆ ಬೀಳ್ಬೇಕು, ಆಯ್ತಾ? ನೋಡಿ, ಹಾ ನೋಡಿ, ಇಲ್ಲಿ ಬೆರಳನ್ನೇ ನೋಡ್ಬೇಕು, ನನ್ನನ್ನು ನೋಡ್ಬೇಡಿ, ಈ ಬೆರಳನ್ನು ನೋಡಿ. ಈಗ ನೋಡಿ, ಹಾ ನೋಡಿ, ಕೈ ಇಲ್ಲೇ ನೋಡಿ. ಹಾ ಆಗ್ತದಲ್ಲ. ಇನ್ನು ಆಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಅದು ಮಾಡ್ಲಿಕ್ಕೆ ಉಂಟು. ನಮಗೆ ಸ್ವರ ಸರಿ ಉಂಟು ಅಂತ ನೋಡ್ಬೇಕು ಈಗ ಮೊದಲು. ಅದಕ್ಕೆಂತ ಮಾಡ್ಬೇಕು? ಒಮ್ಮೆ ಎಲ್ಲ ಸ್ವಲ್ಪ ಕಳಿ ಎಲ್ಲ ಕಮ್ಮಿ ಸರಿ ಮಾಡಿ ನೋಡಿ. ಹೀಗಿದ್ರೆ ಆ ಅಂತ ಹೇಳ್ಬೇಕು. ಮೇಲಾಗುವಾಗ ಎಷ್ಟು ಶಕ್ತಿ ಉಂಟು ಅಷ್ಟು ದೊಡ್ಡಗೆ ಆ ಅಂತ ಹೇಳ್ಬೇಕು. ಕೈ ಕೆಳಗೆ ಮಾಡುವಾಗ ಅಪಾಸ ಸಣ್ಣ ಆಗ್ಬೇಕು. ಈಗ ಬೇಡ, ಮತ್ತೆ ತಗೊಳ್ಳಿ ತಗೊಳ್ಳಿ ನೋಡು. ಆ ನೋಡಿ ಹೇಗೆ ಅಂತ ಆ ಆಗ್ಲಿಲ್ಲ, ಕರೆಕ್ಟ್. ನೋಡಿ, ಹೀಗಿದ್ರೆ ಸಣ್ಣಕ್ಕೆ ಆ ಅಂತ ಇರ್ಬೇಕು.
ಎಲ್ಲರೂ ಕೈ ಹೀಗೆ ಮಾಡಿ.
ಮೇಲೆ ಮಾಡೋ ಮೇಲೆ ಮೇಲಕ್ಕೂ ದೊಡ್ಡಕ್ಕೆ ಶಬ್ದ ಕೇಳ್ಬೇಕು. ನೋಡಿ, ಆಗ್ಲಿಲ್ಲ. ಆ ಆ
Down down down.
ಹಾ ಖುಷಿಯಾಗಿದೆ. ಇನ್ನು ನಾನು ಹೇಳಿದಾಗ ಕೇಳಬೇಕು. ನೋಡಿ, ನಮಗೆ ವಿದ್ಯೆ ಜ್ಞಾನ ಎಲ್ಲಿಂದ ಬರುದು? ದೇವರ ಭಯವೇ ಜ್ಞಾನದ ಆರಂಭ. ತಂದೆ ತಾಯಿಗಳು ದೇವರು. ಅಕ್ಷರಾಭ್ಯಾಸ ಮಾಡಿ ಹೇಳಿಕೊಟ್ಟ ಅಧ್ಯಾಪಕರು ನಮಗೆ ದೇವರೇ ಅಲ್ವಾ? ನಮಗೆ ಕೃಷಿಕರಿಗೆ ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರಾದ್ರೆ, ಇನ್ನೊಂದು ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ರೆ ಗೋಮಾತೆ. ಇದು ಕೃಷಿಕ ಆದವನಿಗೆ ಪ್ರತಿಯೊಬ್ಬ ನೀವು ಗೋವು ಬೇಕು, ಅದರ ಸೆಗಣಿ ಯಾಕೆ ಗೊಬ್ಬರ ಇಲ್ಲಿ ಕೇಳಬೇಕು, ಇಲ್ಲಿ ಕೇಳಬೇಕು. ಯಾರು ಮಾತಾಡಿದಾರೋ ಅವರನ್ನು ನೀರಿಗೆ ನೀರಿಗೆ ಇಳಿಲಿಕ್ಕೆ ಬಿಡುವುದಿಲ್ಲ. ಗೊತ್ತಾಯ್ತಲ್ಲ? ನಮ್ಮ ದೇಶ ಯಾವುದು? ಭಾರತ. ಭಾರತದಲ್ಲಿ ಇರುವವರೆಲ್ಲರೂ ನಮ್ಮ ಸಹೋದರ ಸಹೋದರಿಯರಲ್ವಾ? ಹಾಗಾಗಿ ನೋಡಿ, ಇದರಲ್ಲಿ ಕ್ರೈಸ್ತ ಬಾಂಧವರು ಯಾರಿದ್ದಾರೆ? ಇದ್ದೀರಾ? ಮುಸ್ಲಿಂ ಬಾಂಧವರು ಯಾರಿದ್ದಾರೆ? ಹಾ ನೋಡಿ, ದೇವರ ಭಯ ಇಲ್ಲದ್ರೆ ಜ್ಞಾನ ಶುರುವಾಗೋದು. ಯಾವುದೇ ಪಾಠ ತಲೆಗತ್ತಲಿಕ್ಕಿಲ್ಲ. ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲರೂ ಇಲ್ಲಿಗೆ ಬಂದಿರುವಾಗ ಇಲ್ಲಿ ಸಿದ್ದೇಶನ ಮನೆ ಮುಂಚಿಕಾನ್ ಅಂತ ಹೇಳಿದಲ್ವಾ, ಇಲ್ಲಿಗೆ ಇನ್ನೊಂದು ಹೆಸರುಂಟು, ಸುರಭಿ ಗೋಸ್ವರ್ಗ ಅಂತ. ಗೋಸ್ವರ್ಗ ಅಂತ. ಇಲ್ಲಿ ಬಂದ್ರೆ ಚಿಂತೆ ಇಲ್ಲ, ತೊಂಬತ್ತು ಪರ್ಸೆಂಟ್ ತೊಂಬತ್ತು ಶೇಕಡ ನಿಮಗೆ ಖುಷಿ, ಹತ್ತು ಶೇಕಡ ಮಾತ್ರ ಬೇಸರ ಇರುವುದು. ಅದು ಸ್ವಲ್ಪ ಬೇಕು. ಪದಾರ್ಥಕ್ಕೆ ಹುಳಿ ಖಾರೆಲ್ಲ ಇದ್ದಾಗೆ ಸುಖದೊಟ್ಟಿಗೆ ಸ್ವಲ್ಪ ಕಷ್ಟವೂ ಬೇಕು. ಹಾಗಾಗಿ ಕ್ರೈಸ್ತ ಬಾಂಧವರಿಗೆ ಮುಸ್ಲಿಂ ಬಾಂಧವ ನಮಾಜ್ ಮತ್ತು ಮಾಡ್ಲಿಕ್ಕಿದ್ರೆ ಅಟ್ಯಾಚ್ ಬಾತ್ರೂಮ್ ಇರುವ ಪ್ರತ್ಯೇಕ ಕೊಠಡಿ ಕೊಠಡಿ ಉಂಟು ನಿಮಗೆ ಪ್ರಾರ್ಥನೆ ಮಾಡ್ಲಿಕ್ಕೆ.
ಹಿಂದೂಗಳಾದವರಿಗೆಲ್ಲ ನಮ್ಮ ಗೋಮಾತೆಗೆ ಪೂಜೆ ಮಾಡಬಹುದು. ಈಗಿನ ಕಾಲ ಹಾಳಾಗಿದೆ ಅಂತ ಹೇಳ್ತಾರೆ. ಕಾಲ ಹಾಳಾಗಿಲ್ಲ, ಮನುಷ್ಯರು ಹಾಳಾಗಿದ್ದಾರೆ ಸ್ವಲ್ಪ. ಕೆಲವರಿಗೆ ವಿದ್ಯಾಭ್ಯಾಸ ಕಡಿಮೆ ಆಗಿ ಹಾಳಾದ್ದು, ಕೆಲವರಿಗೆ ಜಾಸ್ತಿ ಆಗಿ. ಹಾಗಾಗಿ ಹಿಂದೂಗಳಾದವರೆಲ್ಲ ಗೋಮಾತೆಗೆ ಪೂಜೆ ಮಾಡಬಹುದು. ಕ್ರೈಸ್ತ ಬಾಂಧವರು, ಮುಸ್ಲಿಂ ಬಾಂಧವರಿಗೆ ನಮಾಜು ಮಾಡುದಿದ್ರೆ ನಿಮ್ಮ ಸಮಯಕ್ಕೆ ಆ ಕೊಠಡಿಗೆ ಹೋಗಿ ನಮಾಜು ಮಾಡಿಕೊಳ್ಳಬಹುದು. ಯಾಕೆಂತೇಳಿ ಇದು ಸುರಭಿ ಗೋಸರ್ಗ, ಯಾರಿಗೂ ಬೇಸರ ಆಗಬಾರ್ದು, ಎಲ್ಲರಿಗೂ ಬೇಕಾದ ಹಾಗೆ ಮಾಡಲಿಕ್ಕೆ ಮಾಡಿ ವ್ಯವಸ್ಥೆ. ಹಾಗಾಗಿ ನಮ್ಮ ಯಾತ್ರೆ ಎಲ್ಲಿಂದ ಈಗ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರೆ, ಗೋಮಾತೆಗೊಂದು ದೀಪ ಬೆಳಗಿ ಆರತಿ ಮಾಡುವ ವ್ಯವಸ್ಥೆ ನಿಮ್ಮ ಕೈಯಲ್ಲಿ ಬೆಂಕಿ ಕೊಡುವುದು ಬೇಡ ಅಂತ ಹೇಳಿಕೊಂಡು ಮಾಡಲಿಲ್ಲ. ಬೇಕಾದವರು ಗೋಮಾತೆಗೊಂದು ಪ್ರದಕ್ಷಿಣೆ ಬಂದು ನಂತರ ನಮ್ಮ ಕಾರ್ಯ ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ, ಉಪ್ಪು ಮತ್ತು ತುಪ್ಪ ಅಂತ ಹೇಳುವ ಒಂದು ಕಾರ್ಯಕ್ರಮ ಉಂಟು. ಉಪ್ಪು ಮಾಡುವುದು ಹೇಗೆ ಅಂತ. ಉಪ್ಪು ಮಾಡುವುದು ಹೇಗೆ? ಸಮುದ್ರದಿಂದ ನೀರು ತಂದು ಗದ್ದೆಯಲ್ಲಿ ಎರಕಿಸಿ ಆರಿಸಿ, ಅದು ತುಂಬಾ ದೊಡ್ಡ ಮಟ್ಟಿಗೆ. ಶಾಲಾ ಮಟ್ಟಕ್ಕೆ ನಿಮಗೆ ಕಲೀಲಿಕ್ಕೆ ಸಮುದ್ರದಿಂದ ತಂದ ನೀರನ್ನು ಕುದಿಸಿ ಉಪ್ಪು ಮಾಡುವುದು ಹೇಳಿಕೊಡ್ಬೋದು. ಆದ್ರೆ ಈಗ ಕಾಲಾವಕಾಶ ಸ್ವಲ್ಪ ಕಠಿಣ ಕಷ್ಟ ಆಗಿದೆ, ಒಂದು ಗಂಟೆ ತಡ ಆಗಿದೆ ನೀವು ಬರುವಾಗ. ಹಾಗಾಗಿ ಅದನ್ನು ಊಟದ ಸಮಯಕ್ಕೆ ಅದು ಮಾಡುವ. ಉಪ್ಪು ತಿಂದವ ತಪ್ಪು ಮಾಡ್ತಾನೆ, ತುಪ್ಪ ತಿಂದವ ತಪ್ಪು ಮಾಡುವುದಿಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಒಟ್ಟಿಗೆ ನಮ್ಮ ಆರೋಗ್ಯಕ್ಕೆ ಒಳ್ಳೆ ದೇಸಿ ಗೋವಿನ ತುಪ್ಪ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ದನ ಇಲ್ಲದಿದ್ರೆ ದನದ ತುಪ್ಪ ತಂದು ಡೈಲಿ ಒಂದೊಂದು ಚಮಚ ನೀವು ತುಪ್ಪ ತಿಂದ್ರೆ ನಿಮ್ಮ ಆರೋಗ್ಯ ಒಳ್ಳೇದಾಗ್ತದೆ. ಪರೀಕ್ಷೆ ಎಲ್ಲ ಮಾಡಿದ್ರೆ ಮಾರ್ಕ್ ಎಲ್ಲ ನೂರಕ್ಕೆ ನೂರು ಸಿಗ್ತದೆ ನಿಮಗೆ. ಓಟದ ಸ್ಪರ್ಧೆಗೆ ಸೇರಿದ್ರೆ ನೀವೇ ಫಸ್ಟು, ಕಬಡ್ಡಿಗೆ ಸೇರಿದ್ರೆ ನೀವೇ ಫಸ್ಟ್, ಕಬಡ್ಡಿಯಲ್ಲಿ ಎಲ್ಲದಲ್ಲಿ ಫಸ್ಟ್ ಬರ್ತೀರಿ. ದಿವಸ ಒಂದು ಹದಿನೈದರಿಂದ ಇಪ್ಪತ್ತು ಎಂ ಎಲ್ ತುಪ್ಪ ತಿಂದ್ರೆ ಆರೋಗ್ಯ ಒಳ್ಳೇದಾಗ್ತದೆ. ಜಾಗಿದ್ದವರೆಲ್ಲ ದನ ಸಾಕ್ಬಹುದು. ಆಗದವರು ಹಾಲು ತಂದ್ರೆ ಮೊಸರು, ಹಾಲನ್ನು ಕುದಿಸಿ ಅದಕ್ಕೆ ಹೆಪ್ಪಾಕಿದ್ರೆ ಮೊಸರು ಆಗ್ತದೆ. ಮೊಸರನ್ನು ಕಡಿದ್ರೆ ಬೆಣ್ಣೆ ಸಿಗ್ತದೆ, ಬೆಣ್ಣೆಯನ್ನು ಕಾಯಿಸಿದ್ರೆ ತುಪ್ಪ ಆಗ್ತದೆ. ಅದೇ ಹೇಗೆ ಅಂತೇಳಿ ಮಧ್ಯಾಹ್ನ ನಾನು ತೋರಿಸಿಕೊಡ್ತೇನೆ, ಆಯ್ತಾ? ಹಾಲು ಒಂದೇ ದಿವಸದಲ್ಲಿ ಹಾಳಾಗ್ತದೆ, ಮೊಸರು ಎರಡು ದಿವಸದಲ್ಲಿ ಹಾಳಾಗ್ತದೆ, ಬೆಣ್ಣೆಯನ್ನು ತುಪ್ಪ ಮಾಡಿದ್ರೆ ಎಷ್ಟು ವರ್ಷ ಆದ್ರೂ ಹಾಳಾಗುದಿಲ್ಲ ಅದು. ಅಂತ ಒಂದು ಒಳ್ಳೆ ವಿದ್ಯೆ, ಅದನ್ನು ಫಸ್ಟಿಗೆ ಕಲಿಬೇಕಾದ ನಾವು. ಅಕ್ಷರಾಭ್ಯಾಸ ಆಗ್ಬೇಕಾದ್ರೆ ಮೊದಲೇ ನಾವು ಊಟ ಮಾಡ್ಲಿಕ್ಕೆ ಸರಿ ಕಲಿಬೇಕು. ಊಟ ನಿಮ್ಮ ಮನೆಯಲ್ಲಿ ನೀವು ಊಟ ಮಾಡುವಾಗ ಸರಿಯಾಗಿ ಕೂತು ಚಂದಕ್ಕೆ ಊಟ ಮಾಡಬೇಕು, ತಟ್ಟೆಯಲ್ಲಿ ಬಿಡುವಾಗಿಲ್ಲ. ಊಟ ಮಾಡಬೇಕಾದ್ರೆ ಕೈಕಾಲು ಮುಖ ಎಲ್ಲ ತೊಳಿಬೇಕು, ಊಟ ಆದ ನಂತರ ತೊಳಿಬೇಕು. ಊಟದಿಂದ ಅರ್ಧದಿಂದ ಹೇಳ್ಬಾರ್ದು, ಊಟ ಮಾಡಿ ಹೇಳ್ಬೇಕು. ಅರ್ಧದಿಂದ ಅರ್ಧ ಅರ್ಧ ತಿಂದು ಹೇಗೆ ವಾಪಸ್ ಬಂದು ಊಟ ಎಲ್ಲ ಊಟ ಮಾಡಬಾರ್ದು, ಗೊತ್ತಾಯ್ತಲ್ಲ? ಇನ್ನು ನಾವೀಗ ಮೊದಲು ಎಂತ ಮಾಡುದು ಅಂತ ಹೇಳಿದ್ರೆ, ಸಮಯ ತುಂಬಾ ಮೇಲೆ ಮನೆಯಲ್ಲಿ ತುಂಬಾ ಹಣ್ಣು ಹಂಪಲಿನ ಸಸಿ ಉಂಟು, ಮೆಣಸಿನ ಗಿಡ ಉಂಟು, ಬಾಳೆ ಗಿಡ, ತೆಂಗಿನ ಗಿಡ ಎಲ್ಲ ಉಂಟು. ಫಸ್ಟಿಗೆ ನಾವು ಅದನ್ನು ಹಾಗೆ ನೋಡಿಕೊಂಡು ಅಲ್ಲಿ ಒಂದು ಸಣ್ಣ ತಿಂಡಿ ಮಾಡಿ ತೋಟ ಎಲ್ಲ ನೋಡಿಕೊಂಡು ಬರುವ ಫಸ್ಟಿಗೆ. ನಂತರ ಸಮಯ ಹೇಗಾಗ್ತದೆ ನೋಡಿ ಉಪ್ಪು ಮತ್ತು ತುಪ್ಪ ಮಾಡುವ ವ್ಯವಸ್ಥೆಯನ್ನು ತೋರಿಸ್ತೇನೆ. ಅದನ್ನು ಸಂಪೂರ್ಣ ವಿಶದವಾಗಿ ತೋರಿಸಲಿಕ್ಕೆ ಸ್ವಲ್ಪ ಕಷ್ಟ ಉಂಟು ನಿಮಗೆ. ಎರಡೂವರೆ ಗಂಟೆ ಮೂರು ಗಂಟೆಗೆ ಹೋಗುದು, ಎರಡೂವರೆ ಗಂಟೆಗೆ ನೀವು ಹೋಗಬೇಕಂತೆ.
ಹಾಗಾಗಿ ಸ್ವಲ್ಪ ಸ್ವಲ್ಪ ಅದು ಹೇಳ್ತೇನೆ ಮಾಹಿತಿ, ಇಲ್ಲಾಂದ್ರೆ ಇನ್ನೊಮ್ಮೆ ಶಾಲೆಗೆ ಬಂದು ನಾನು ಹೇಳುವ, ಗೊತ್ತಾಯ್ತಲ್ಲ. ನಂತರ ಅಲ್ಲೊಂದು ಜಾರು ಬಂಡಿ ಉಂಟು, ಅದರಲ್ಲಿ ಸ್ವಲ್ಪ ಹೊತ್ತು ಜಾರ್ಲಿಕ್ಕೆ ಉಂಟು. ಹಾಳೆ ಸುಮಾರು ಕಡ್ದು ಅದರಲ್ಲಿ ಮಾರ್ಗದಲ್ಲೆಲ್ಲ ಎಳಿಲಿಕ್ಕೆ ಉಂಟು. ಮನೋರಂಜನೆ ಮಾಡ್ಲಿಕ್ಕೆ ತುಂಬಾ ಉಂಟು. ಒಟ್ಟಿಗೆ ತೋಟ ಎಲ್ಲ ಸುತ್ತುವಾಗ ನೋಡಿ ಕಲೀಲಿಕ್ಕೆ ತುಂಬಾ ಉಂಟು. ಕುಡಿಲಿಕ್ಕೆ ನೀರು ಅಲ್ಲಿ ಕೊಡ್ತೇವೆ, ನಿಮ್ಮ ಕೈಯಲ್ಲಿ ಬಾಟ್ಲು ಗೀಟ್ಲು ಬೇಡ. ಎಲ್ಲರೂ ಚಪ್ಪಲ ಹಾಕಿ ಸಾಲಾಗಿ ನನ್ನ ಜೊತೆ ಬರಬೇಕು. ನೂಕು ನುಗ್ಗಲು ಎಲ್ಲಿ ಮಾಡಬಾರದು, ಜಾಗ್ರತೆಯಲ್ಲಿ ಬರಬೇಕು, ಗೊತ್ತಾಯ್ತಲ್ಲ. ಮತ್ತೆ ಇನ್ನೊಂದೊಂದು ಡ್ರೆಸ್ ತಂದಿದ್ದೀರಲ್ಲ ನೀವು, ಹಾ ಅದಕ್ಕೆ ಸರ್ ಉಂಟು. ಇದು ಈ ಡ್ರೆಸ್ ಅನ್ನು ಚಂಡಿ ಮಾಡಿ ನಂತರ ಎಲ್ಲ ಬೇರೆ ಡ್ರೆಸ್ ಹಾಕುದು ಎಲ್ರು. ಒಂದು ವೇಳೆ ಈಗ ನೀವು ಹಾಕಿದ ಉಡುಪು ಈಗ ಚಂಡಿ ಆಗಬಾರದು ಅಂತಂದ್ರೆ ಈಗಲೇ ಬಿಚ್ಚಿಟ್ಟು ಬಿಡಿ, ನಂತರ ಅದನ್ನು ಹಾಕಿಕೊಳ್ಳುವ. ತಂದ ಉಡುಪು ಒಳ್ಳೇದಿದ್ರೆ ಅದನ್ನು ಆಮೇಲೆ ಹಾಕುವ, ಮಧ್ಯಾಹ್ನ ಊಟದಿಂದ ಮೊದಲು. ನಂತರ ಕೆಳಗೊಂದು ಗದ್ದೆಯಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಆಟ ಆಡ್ಲಿಕ್ಕೆ ಉಂಟು. ಅಲ್ಲಿ ನೀರಿನ ಒಳ ಬಾವಿ, ಹಳೆ ರಾಟೆ, ಹಳೆ ಮನೆಯಲ್ಲಿ ಉಂಟು. ಮತ್ತೆ ಸೋಲಾರ್ ದೊಡ್ಡ ಹೊಸ ಗೂಡುಂಟು. ಅದನ್ನು ನೋಡಿ ಅಲ್ಲಿ ಅವರ ಅಂಗಳದಲ್ಲಿ ನಾವೊಂದು ಸ್ಪೆಷಲ್ ಚರ್ಮುರಿ ಮಾಡಿ ತಿಂದು ಮತ್ತೆ ನಾವು ನಮ್ಮ ಶಾಲೆಗೆ ಹೋಗುದು. ನಂತರ ನೀವು ಇಷ್ಟೆಲ್ಲ ಬಂದು ಇಲ್ಲಿ ಮಾಡಿದ್ರಲ್ಲ, ನನಗೆ ಎಂತಾರು ಕೊಡಬೇಡ ನೀವು. ನಾನು ಇಲ್ಲೊಂದು ಬಾಳೆ ಸಸಿ ನಡ್ಲಿಕ್ಕೊಂದು ಹೊಂಡ ಮಾಡ್ತೇನೆ, ಬಾಳೆ ಗಿಡ ತಂದ್ರೆ ಅದನ್ನೊಂದು ನಟ್ಟು ಕೊಡ್ಬೇಕು ನನಗೆ ನೀವು. ಬರುವ ವರ್ಷ ನೀವು ಹೀಗೆ ಇಲ್ಲಿಗೆ ಬರುವಾಗ ಅದಲ್ಲಿ ದೊಡ್ಡ ಕೊನೆ ಆಗಿರ್ಬೇಕು. ಕೊನೆ ಮೊದಲೇ ಆದ್ರೆ ಅದನ್ನು ಹಣ್ಣು ಮಾಡಿ ನಿಮಗೆ ಕೊಡ್ತೇನೆ. ನಮ್ಮ ಮನೆ ಎದುರು ನಡ್ತೇನೆ, ನಿಮ್ಮನ್ನೆಲ್ಲ ನನಗೆ ನೆನಪಾಗ್ಲಿಕ್ಕೆ ಬೇಕಾಗಿ. ಎಂತದು ನಿಮ್ಮ ಬಂದ ನೆನಪಿನ ಕಾಣಿಕೆ, ಆಯ್ತಾ? ಈಗೆಲ್ಲ ಚಪ್ಪಲ ಹಾಕಿ ನನ್ನೊಟ್ಟಿಗೆ ಬನ್ನಿ, ಮೇಲೆ ಮನೆಗೆ ಹೋಗು, ಕೃಷಿ ಎಲ್ಲ ನೋಡಿಕೊಂಡು.
ಚಪ್ಪಲ್ ಹಾಕದವರಿದ್ದೀರಾ?
ಹಾ, ಕೆಳಂಗಿಲ್ಯಾ? ಎರಡುವರೆಗೆ ಹೋಗ್ಬೋದಲ್ಲ ಇವರು.
ಹಿಂಗೆ ಏರ್ಪಾಡು ಮಾಡೋ ಕೆಲವು ಜನ ನಾನು ಬರಕೋ ಹೆಂಗ ಬರಕೋ ಎಂತ ಹೆಲ್ಪ್ ಆಯಕೊಳ್ಳೆಲ್ಲ ಕೇಳ್ತಾವು. ಹಾಗೆ ಬೆಂದಿಗೆಲ್ಲ ಮುಂದೆ ಆರು ಬರಡಿ ಹೇಳಿ ಹೇಳಿದೆ, ತೊಂದರೆ ಹೆಂಗ ಸುಧಾರಿಸ್ತೀನಿ ಹೇಳಿ. ನಮ್ಮ ನೆಕ್ಕರಗಳೇ ಗಣರಾಜ ಬಾವಿನೇ ಬಂದ. ಅವನ ಮಗಳು ಎರಡನೇ ಕ್ಲಾಸಲ್ಲಿ ಇದ್ದು. ಹಾಗೆ ಅವ ಮುನ್ನಾಣೆ ಬಂದಾನೆ. ಉದಿಯಪ್ಪಗ ಚಪಾತಿ ಹಸಿ ನಾವು ಇಲ್ಲೇ ಮಾಡುವ ತೀರ್ಮಾನ ಮಾಡಿಪ್ಪ ನಮ್ಮ ಕಂಗಿಲ ಅರವಿಂದ. ಅವನ ಚಪಾತಿ ಎಷ್ಟು ಬೇಕಾದ್ರೂ ಹಾಲು ಕೊಡ್ತೆ ಗಣೇಶಣ್ಣ, ಗಸಿಯು ಬೇಕಾದ್ರೆ ಮಾಡಿ ಕೊಡ್ತೇನೆ. ಗಸಿ ನಿಂಗೆ ಮಾಡೋದು ಬೇಡ, ಗಸಿ ಇಲ್ಲೇ ಮಾಡುವ. ಅಮ್ಮ ಚಪಾತಿ ಅವ ಕೊಡ್ತೇನೆ ಹೇಳಿದ. ಹೇಳಿ ಹನಿಗೂಡಿ ಹಲ್ಲಾಳಿ ಹೇಳಿ ಹೆಂಗೆ ಹೆಂಗೆ ಆರದ್ದು ಬತ್ತೋಳಿ ನೋಡಿ. ಹಿಂಗಂತ ವ್ಯವಸ್ಥೆ ಇದೆ. ಕಾಮ ಹರೇ ರಾಮ.